ಶ್ರೀಮತಿ ಅನ್ನಪೂರ್ಣ ಬಸವರಾಜ್ ಪಾಟೀಲ್ ಅವರಿಂದ ಒಂದೆರಡು ಮಾತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವೇದಿಕೆಗೆ ಆಗಮಿಸಿದಂಥ ಎಲ್ಲ ಅತಿಥಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಹಗಲಿದ್ದು ಫಲವೇನು ಮನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಎಂದು ಹೇಳುತ್ತಾ, ಅಕ್ಕ ಮಹಾದೇವಿ ಒಂದು ವಚನ ಸಾಹಿತ್ಯದ ಪ್ರಮುಖರೊಬ್ಬರು. ಅಕ್ಕ ಮಹಾದೇವಿ ಕನ್ನಡದ ಪ್ರಥಮ ಮಹಿಳಾ ಕವಿತ್ರಿ ಆಗಿದ್ದರು. ಕುಟುಂಬ ಸಂಪ್ರದಾಯದಂತೆ ಅಕ್ಕ ಮಹಾದೇವಿಗೆ ಬಾಲ್ಯದಲ್ಲೇ ಶಿವದೀಕ್ಷೆ ಮತ್ತು ಮಂತ್ರಬೋಧನೆ ಆಗಿತ್ತು. ಉಡುತಡಿ ಆಳುತ್ತಿದ್ದ ಕೌಶಿಕ ಮಹಾರಾಜ ಒಂದು ದಿನ ಅಕ್ಕ ಮಹಾದೇವಿ ಉಡುತಡಿ ಗ್ರಾಮದಲ್ಲಿ ಚನ್ನಮಲ್ಲಿಕಾರ್ಜುನನ ದೇವಸ್ಥಾನ ಇತ್ತು. ಅಲ್ಲಿ ಹೋದಾಗ ಒಂದಿನ ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯವರನ್ನು ನೋಡಿ ನಾನು ವಿವಾಹ ಆಗಬೇಕು ಎಂದು ಅರಮನೆಗೆ ಬಂದು ಮಂತ್ರಿಯನ್ನು ಕರೆದು, ನಿರ್ಮಲಾ ಶೆಟ್ಟಿಯವರ ಮಗಳನ್ನು ನಾನು ಮದುವೆ ಆಗುತ್ತೇನೆ, ನೀನು ಹೋಗಿ ಮಾದೇವಿನ ಕೇಳಿ ಬಾ ಅಂತ ಕಳಿಸಿದ್ರು. ಆಮ್ಯಾಗ ಮಂತ್ರಿ ಹೋಗಿ ಕೇಳ್ತಾರ ನಿರ್ಮಲಾ ಶೆಟ್ಟಿಯವರಿಗೆ, ನಿಮ್ಮ ಮಗಳನ್ನು ಕೊಡಬೇಕು, ನಮ್ಮ ರಾಜರು ಕಳಿಸಿದ್ದಾರೆ ಅಂತಂದಾಗ ನಿರ್ಮಲಾ ಶೆಟ್ಟಿ ಅವರು ಹೇಳ್ತಾರಂತೆ, ಅವರು ಲಿಂಗವಂತರಲ್ಲ, ನಾನು ನನ್ನ ಮಗಳನ್ನು ಕೊಡುವುದಿಲ್ಲ ಅಂತ ಹೇಳಿ ಕಳಿಸ್ತಾರಂತ. ಮಂತ್ರಿ ಅರಮನೆಗೆ ಹೋದು ಕೌಶಿಕ ಮಹಾರಾಜರಿಗೆ ಹೇಳ್ತಾನಂತ. ಕೌಶಿಕ ಮಹಾರಾಜರಿಗೆ ಬಹಳ ಸಿಟ್ಟು ಬಂತು. ನೀನು ಹೋಗಿ, ಅವಾಗೆಲ್ಲ ಹಿಂದಿನ ಕಾಲದಾಗ ರಾಜರ ಮಾತು ನಾವು ಕೇಳಲಿಕ್ಕಂದ ಕಠೋರ ಶಿಕ್ಷೆ ಕೊಡ್ತಿದ್ರಂತ. ನನ್ನ ಮಂತ್ರಿ ಮತ್ತೆ ಬಂದು ಮಾದೇವಿ ಕೇಳ್ಸಂಡ್ಲಂತ, ನನ್ನ ತಂದೆಗೆ ನಾನು ಬಹಳ ತ್ರಾಸ ಕೊಡಬಾರ್ದು, ಶಿಕ್ಷೆ ಆಗ್ಬಾರ್ದು ಅಂತ ಮಂತ್ರಿ ಕರೆದು, ನಂದು 3 ಷರತ್ತುಗಳದಾವ, ಆ ಷರತ್ತಿಗೆ ಕೌಶಿಕ ಮಹಾರಾಜ ಒಪ್ಪಿಗೆನಂದ್ರ ನಾನು ವಿವಾಹ ಆಗುತ್ತೇನೆ ಅಂತ ಮಂತ್ರಿಯೊಡನೆ ಹೇಳಿ ಕಳಿಸಿದ್ರಂತ. ಮಾದೇವಿ ಒಂದಿನ ಕೌಶಿಕ ಮಹಾರಾಜ ಅವ್ರ ಮನೆಗೆ ಬಂದ್ರಂತ. ಬರೋಣ ಕೌಶಿಕ ಮಹಾರಾಜನಿಗೆ 3 ಷರತ್ತುಗಳನ್ನು ಹಾಕಿದ್ರಂತ. ನೀನು ಲಿಂಗವಂತನಾಗಬೇಕು, ನಾನು ಗುರುಲಿಂಗ ಜಂಗಮ ಸೇವೆಗೆ ಎಂದು ಆತಂಕ ಬರಬಾರದು, ನಾನು ನನ್ನ ಮೈ ಮುಟ್ಟುವರೆಗೆ ನೀನು ಮುಟ್ಟಬಾರದು ಎಂದು ಅಕ್ಕ ಮಹಾದೇವಿ ಕೌಶಿಕ ಮಹಾರಾಜನಿಗೆ 3 ಷರತ್ತುಗಳನ್ನು ಹಾಕಿದ್ರಂತ. ಇಲ್ಲ, ನಾನು 100 ಷರತ್ತಾದ್ರೂ ಒಪ್ಕೊಂತೀನಿ, ಈ 3 ಷರತ್ತು ನನಗೇನಂತ ಅಕ್ಕ ಮಹಾದೇವಿಗೆ ಕೌಶಿಕ ಮಹಾರಾಜಿಗೆ ವಿವಾಹ ಆಯ್ತು.
ಆವಾಗ 4 ದಿನ ಅರಮನೆ ಒಳಗ ಕೌಶಿಕ ಮಹಾರಾಜನ ಕೂಡ ಅಕ್ಕ ಮಹಾದೇವಿ ಇದ್ರು. ಆದ್ರ ಮಹಾದೇವಿ ಒಂದು ದಿನ ಬೆಳಗ್ಗೆ ಲಿಂಗ ಪೂಜೆ ಮಾಡುವಾಗ ಕೌಶಿಕ ಮಹಾರಾಜ ಮಹಾದೇವಿ ಸೀರೆ ಸೆಳೆದ ಹೇಳ್ದ. ಅವಾಗ ಮಹಾದೇವಿಗೆ ಸಿಟ್ಟು ಬಂದು ಹೇಳ್ತಾಳ, ನೀನು ನನ್ನ ಪೂಜೆಗೆ ನೀನು ಅಪಪ್ರಚಾರ ಮಾಡಿದಿ. ಅವಾಗ ಎದ್ದು ನಿಂತು ಅಕ್ಕ ಮಹಾದೇವಿ ಹೇಳ್ತಾಳ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ ಕರ್ಮಿಗೊಂದು ಚಿಂತೆ, ಎನಗೆ ನನ್ನ ಒಡೆಯನ ಚಲ್ಲ ಮಲ್ಲಿಕಾರ್ಜುನ ಒಲಿಯನೋ ಒಲಿದಿ ಏನು ಅನ್ನ ಚಿಂತೆ ಆದರೆ ನಿನಗೆ ನಿನ್ನ ಕಾಮದ ಚಿಂತೆ ಎಂದು ಹೇಳಿ ಕೌಶಿಕ ಮಹಾರಾಜನ ಅರಮನೆ ಬಿಟ್ಟು ಹೋಗ್ತಿರ್ತಾಳಂತ ಅಕ್ಕ ಮಹಾದೇವಿ. ಅವಾಗ ತಂದೆ ತಾಯಿ ಬರ್ತಾರಂತ. ಆ ಉಡುತಡಿ ಅಂತ ಹೆಸರು ಇದ್ದಿಲ್ಲಂತ, ಆ ಊರು ಬೇರೆ ಹೆಸರಿತ್ತಂತ. ಅಕ್ಕ ಮಹಾದೇವಿ ಇಂದ ತಂದೆ ತಾಯಿ ಓಡ್ತಿರ್ತಾರಂತ, ಉಡು ತಡಿ ಉಡು ತಡಿ ಅಂದ್ರ ಅಕ್ಕ ಮಹಾದೇವಿ ತನ್ನ ಎಲ್ಲ ಕೂದಲಿನಿಂದ ಮೈ ಮುಚ್ಚಿಕೊಂಡು ಹೊರಟರು. ಅವಾಗ ಅದು ಉಡುತಡಿ ಅಂತ ಊರಿಗೆ ಹೆಸರು ಬಂತಂತ. ಅವಾಗ ತಾಯಿ ಹೇಳ್ತಾಳಂತ, ಮಹಾದೇವಿ ನೀನ್ ಎಲ್ಲಿಗೆ ಹೊಂಟಿ ನೀನು ಅಂತ ಕೇಳಿದಾಗ, ಎಲ್ಲ ಜಗತ್ತಿಗೆ ತಂದೆಯಾದಂತ ನಾನು ಬಸವಣ್ಣನ ಭೇಟಿ ಮಾಡಲಿಕ್ಕೆ ಕಲ್ಯಾಣ ಕೋಟಿ ನಮ್ಮ ನಾನು ನನ್ನ ಕೌಶಿಕ ಮಹಾರಾಜ ನನ್ನ ಒಪ್ಪಂದವನ್ನು ಮುರಿದ ಅಂತ ಹೇಳಿ ಹೋಗ್ತಾಳಂತ. ಮಹಾದೇವಿಗೆ ತಾಯಿ ಹೇಳ್ತಾಳಂತ, ಎಲ್ಲಿ ಹೋಗ್ತೀಯಮ್ಮ ನೀನು, ಎಲ್ಲಿ ಊಟ, ಎಲ್ಲಿ ನಿಮ್ಗೂ ಮುಖನದು ಹಿಂಗ ಅಂತ ಕೇಳ್ತಾರಂತ ತಾಯಿ. ತಾಯಿ ಕೇಳಿದಾಗ ಹೇಳ್ತಾ ಅಂತ ಅಕ್ಕ ಮಹಾದೇವಿ, ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆ ಆದಡೆ ಕೆರೆ ಹಳ್ಳ ಬಾವಿಗಳುಂಟು, ಆತ್ಮನ ಶಯನಕ್ಕೆ ಹಾಳು ದೇಗುಲ ಉಂಟು ಚೆನ್ನಮಲ್ಲಿಕಾರ್ಜುನ ಎಂದು ಹೋಗುತ್ತಾಳಂತ. ಅವಾಗ ಕಲ್ಯಾಣಕ್ಕೆ ಹೋಗ್ತಾಳಂತ ಅಕ್ಕ ಮಹಾದೇವಿ. ಅಲ್ಲಿ ಪ್ರವೇಶ ಮಾಡೋದಿಲ್ಲ. ಆಗ ಬಸವಣ್ಣ ಒಳಗೆ ಅರಮನೆ ಒಳಗೆ ಕರ್ಕೊಂಡೋಗಿ ಆಮ್ಯಾಗ ಅಲ್ಲಮ ಪ್ರಭುಗೆ ಅಕ್ಕ ಮಹಾದೇವಿಗೆ ಮಾತಿನ ಚಕಮಕಿ ನಡೀತೈತಿ. ಆದ್ರ ಆ ಅಕ್ಕ ಮಹಾದೇವಿ ಫಸ್ಟ್ ಮಹಾದೇವಿ ಅಂತ ಅವ್ರ ಹೆಸರು ಇದ್ದಿದ್ದು. ಅವಾಗ ಅಲ್ಲಮ ಪ್ರಭು ಮಾತಿನ ಸಂವಾದಕ್ಕೆ ಅಕ್ಕ ಮಹಾದೇವಿ ಆ ಅನುಭವ ಮಂಟಪದಲ್ಲಿ ಉತ್ತರ ಕೊಡ್ತಾರ ನೋಡು ಅಕ್ಕ. ಅವಾಗ ಶೂನ್ಯ ಪೀಠದಿಂದ ಅಲ್ಲಮ ಪ್ರಭು ಇಳಿದು ಬಂದು, ಅಕ್ಕ ನಾನು 80 ವರ್ಷ ಆದ್ರೆ ನೀನು 16 ವರ್ಷದ ಅಕ್ಕ ಮಹಾದೇವಿಗೆ ನಿನ್ಗೆ ಇಷ್ಟು ಮಾತಿನ ಇದೈತೆ ಅಂತ ಅವಾಗ ಅಕ್ಕ ಅಂತ ಹೆಸರಿಟ್ರಂತವ್ರು. ಅವಾಗ ಅಕ್ಕ ಮಹಾದೇವಿ ಅಂತ ಹೆಸರು ಬಂತಂತ. ಆಮಾಗ ಅಕ್ಕ ಮಹಾದೇವಿ ಹೋಗಿ ಕದಳಿಯ ಬನದಾಗ ಐಕ್ಯರಾದ್ರು. ನಾವು ಅಕ್ಕ ಮಹಾದೇವಿ ಯಾವಾಗಲೂ ಆಸೆ ಪಡ್ಲಿಲ್ಲ. ನಾವ ಬಂಗಾರ ಆಗಿರ್ಬೋದು, ಬೆಳ್ಳಿಗಿರ್ಬೋದು, ಯಾವುದೇ ಇರ್ಲಿ, ಹೆಣ್ಮಕ್ಳು ಎಷ್ಟು ಆಸೆ ಪಡ್ತೀವಿ. ನಾನು ಒಂದು ಕತೆ ಹೇಳ್ತೀನಿ.
ಹಿಂಗ ಪುರಾಣ ನಡೆದಿತ್ತಂತ. ಇಬ್ರು ಅತ್ತಿ ಸೊಸಿ ಪುರಾಣ ಕೇಳಕ್ ಹೋಗಿದ್ರಂತ. ಆಕಿ ಸೊಸಿ ಬಹಳ ಜೀವ ಮಾಡಿದ್ಲಂತ ಅತ್ತಿಗೆ, ಚೇರ್ ತಂದಾಕೋದು, ಚಾಪಿ ತಂದಾಕೋದು, ಆಮೇಲೆ ನೀರ್ ಕೊಡೋದು ಬಹಳ ಮಾಡಿದ್ಲಂತ. ಇನ್ನೊಬ್ರು ಅತ್ತಿ ಸೊಸಿ ಬಂದಿದ್ರಂತ. ಅಲ್ಲ, ಈಕಿ ಸೊಸಿ ಎಷ್ಟು ನೆಡ್ಸಾಳ ನೋಡಿ ಇಲ್ಲೇ, ನಮ್ಮ ಅತ್ಯಾರ ನಮ್ಮ ಬೇಯಕತ್ಯಾರ ಅಂತ ಇನ್ನೊಬ್ರು ಸೊಸ್ತ್ಯಾರ ಮಾತಾಡಕತ್ತಿದ್ರಂತ. ನನ್ನ ಸೊಸಿಗೆ ಆಕಿ ಬಹಳ ಕಾಳಜಿ ಮಾಡಕತ್ತಿಲ್ಲ ನನ್ನ ಅತ್ತಿಗೆ. ಅವ್ರ ಅತ್ಯಾರ ಕಾಟ ಕೊಟ್ರಂತ, ನೋಡ ನನ್ನ ಸೊಸ್ತ್ಯಾರ ಹೆಂಗದಾರ, ಈ ಸೊಸಿ ಹೆಂಗದಾಳ ಅಂತ ಬೇಯಕತ್ತಿರಂತ. ಆಕಿ ಸೊಸಿ ಕರೆದ್ರಂತ, ಯಾಕ ಎಷ್ಟು ಕಾಳಜಿ ಮಾಡ್ತೀಯಲ್ಲ ನೀ, ಏನಿದ್ರು ಮನೆಗಿಟ್ಗ ನಮ್ಮ ಅತ್ತಿಯರ ಕಾಟ ಕೊಟ್ಟಾರ ನನಗಂದಾಗ ಆಕಿ ಹೇಳ್ತಾಳಂತ, ನಮ್ಮ ಅತ್ತಿಗೆ ನಾನು ಕರುಣಿಲಿಂದ ಮಾಡಿಲ್ಲ, ನಾನು ರೇಷ್ಮೆ ಸೀರೆ ಉಟ್ಕೊಂಬಂದಾಳ ನಮ್ಮ ಅತ್ತಿ, ಅದಕ್ ಮಾಡಾಕತ್ತೀನಂತ ಹೇಳ್ತಾರಂತ. ಆದ್ರ ನಾವ್ ಹೆಣ್ಮಕ್ಳು ಹಿಂಗದೀವಿ. ಅಕ್ಕ ಮಹಾದೇವಿ ಯಾವಾಗಕ್ಕೂ ಆಸೆ ಪಟ್ಟಿಲ್ಲ ಅವರು. ಅವರು ಕದಳಿಯ ಶ್ರೀಶೈಲ ಶಿಖರಕ್ಕೆ ಹೋಗಿ ಕದಳಿಯ ವನದಾಗ ಐಕ್ಯರಾದ್ರು. ಇಲ್ಲಿಗೆ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಹಂಗ ಲಾಯರ್ ಸರ್ ನಮ್ಗ ಫೋನ್ ಮಾಡಿ, ಸರ್ ಬರ್ಬೇಕಂದ್ರ ನಮ್ಗ ಬರ್ತೀನಮ್ಮ, ನೀವು ಮಹಿಳಾ ದಿನಾಚರಣೆ ತುಂಬಾ ಚೆನ್ನಾಗಿ ಮಾಡಿರಿ, ವಚನ ಕಲೀರಿ ಎಲ್ಲ ಅಂತ ನಮ್ಗ ಬಹಳ ಪ್ರೋತ್ಸಾಹ ಕೊಟ್ರು ಸರ್. ನಮಗ ಇನ್ನೂ ಮುಂದೆನು ನಮಗ್ ಪ್ರೋತ್ಸಾಹ ಕೊಟ್ಟು ಏನಿದ್ರು ಫೋನ್ ಮಾಡಿ ಹಿಂಗ ಎತ್ತಿ ಹೇಳಮ್ಮ ಏನಂತ ಎಲ್ಲ ಹಿಂಗೆ ಕೇಳ್ತಾರ ಸರ್ಗೆ. ನನಗೆ ನನ್ನ ಅಕ್ಕನ ಬಳಗದ ಪರವಾಗಿ ಅವರಿಗೆ ಸರ್ಗೆ ನನ್ನ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಗೆ ವಿಜಯ ಸಾಕರ್ ಅಣ್ಣಾರು ಯಾರ ಹಿಂಗ್ ಬಂದಿಲ್ಲ ನೋಡ್ರಿ ಗೆಸ್ಟ್ ಹಿಂಗಂದ್ರು, ಆಯ್ತು ಬಿಡಮ್ಮ ನೀವ್ ಯಾಕೆ ಚಿಂತೆ ಮಾಡ್ತೀರಿ, ನಾವ್ ಏನಂತ ನಮ್ಗೆ ಬಹಳ ಸಹಾಯ ಮಾಡ್ತಾರ, ಅವ್ರಿಗೂ ನನ್ನ ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆಮ್ಯಾಗ ಗಂಗಮ್ಮಕ್ಕರಿಗೆ ಎಂತಕ್ಕೆ ಹೇಳಿದೆ ನಾನು, ಗೆಸ್ಟ್ ಸಿಗುವಲ್ರು ನೋಡ್ರಿ ಅಂದ್ರ, ಇಲ್ಲಿ ಬಿಡ್ರಿ ನಮ್ ಗಂಗಮ್ಮಕ್ಕರ ಅದಾರ ಕರ್ಕೊಂಡ್ ಬಂದಾರ ಅಂತಂದು ಅವರು ಅಕ್ಕ ಮಹಾದೇವಿ ಬಗ್ಗೆ ಹೇಳಿದ್ದಕ್ಕೆ ಅವರಿಗೂ ನಮ್ಮ ಅಕ್ಕನ ಬಳಗದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ನಾವು ಒಬ್ಬರೇ ಮಾಡೋದಲ್ಲ ಇದು, ಎಲ್ಲರೂ ನಮ್ಮ ಸದಸ್ಯರು ನಮ್ಮ ಕೈ ಜೋಡಿದ್ರೆ ಆಗೋದಿದು. ನಾವು ಫಂಕ್ಷನ್ ಮಾಡ್ತೀವಿ ಅಂದ್ರೆ ಎಲ್ಲರೂ ನಮಗ್ ಸಹಾಯ ಮಾಡ್ಯಾರ, ಆಮ್ಯಾಗ ಎಲ್ಲರೂ ಬಂದ್ ಕಸಿ ಎಲ್ಲ ವ್ಯವಸ್ಥೆ ಮಾಡ್ಯಾರ, ಎಲ್ಲರೂ ಕೆಲಸ ಮಾಡ್ಯಾರ, ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆಮ್ಯಾಗ ಗುರಂ ಸಿಸ್ಟರ್ ಹೋಗಿದ್ವಿ ಅವ್ರ ಮನೆಗೆ ನಾವು. ಗುರಂ ಸಿಸ್ಟರ್ ಅಂದ್ರು, ಇಲ್ಲ ಅನ್ಪೂರ್ಣ ನೀವೆಲ್ಲರೂ ಒಂದು 30 ಮಂದಿ ಇದೀರಿ, ಇಳಕಲ್ ಸಾರಿ ತಗೋರಿ ನಾನು ಕೊಡಿಸ್ತೀನಿ ಅಂದ್ರು. ಬ್ಯಾಡ್ರಿ ಬ್ಯಾಡ್ರಿ ರೊಕ್ಕ ಜಾಸ್ತಿ ಆಗತ್ತಂದ್ರ ಇಲ್ಲ ತಗೋರಿ ಅಂದ್ರು. ಆದ್ರೆ ಬ್ಯಾಡ್ರಿ ನಮ್ಗೆ ಒಂದಿನ ದಾಸೋಹ ಮಾಡಿಸ್ಬಿಡ್ರಿ ಅಂತಂದ್ರ ಪಾಪ ಅವ್ರು ಇವತ್ತು ದಾಸೋಹ ಮಾಡಿಸಿದ್ದಕ್ಕಾಗಿ ಗುರಂ ಸಿಸ್ಟ್ರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆಮ್ಯಾಗ ಹೇಮಾ ಅವರು ಸ್ಕಿಟ್ ಮಾಡಿದ್ರು, ಪಾಪ ಒಂದ್ ವಾರ ಆತ್ ಅವ್ರು ಕಂಟಿನ್ಯೂ 5 ಗಂಟೆಗೆ ಬಂದು ಪಾಪ ಪ್ರಾಕ್ಟೀಸ್ ಮಾಡಿ ಹುಡ್ರಿಗೆ ಒಂದು ಕಳೆ ತಂದು ಕೊಟ್ರು ಅವರು. ನಮ್ಗೆ ಅನುಭವ ಮಂಟಪನೇ ಇಲ್ಲೇ ತೋರಿಸಿದ್ರು ನಮ್ಮ ಬಸವ ಸಮಿತಿಗೆ, ಅವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತೆ ನಮ್ಗ ಏನ್ ರಾಧಾ ಅವರು ನಮ್ಗ ನಾನು ನಿರೂಪಣೆ ಮಾಡ್ತೀನಿ ರೀ, ನೀವು ಮಾಡಕ್ ಬರೋದಿಲ್ಲ, ನಾನು ಮಾಡ್ತೀನಂತ ಅಚ್ಚುಕಟ್ಟಾಗಿ ಮಾಡಿ ನಮಗೆ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಟ್ರು. ಅವರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಆಮ್ಯಾಗ ನಾವ್ ಏನಾರು ಹೇಳಿದ್ರು ಸಹ ಮಾಡ್ತೀವ್ರಿ, ನೀವ್ ಯಾಕೆ ಇದು ಮಾಡ್ತೀರಿ, ಟೆನ್ಷನ್ ಮಾಡ್ಕೋಬೇಡ್ರಿ ಅಂತ ನಮಗೆ ಎಲ್ಲರೂ ಸಹಾಯ ಮಾಡಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲರಿಗೂ ನನ್ನ ಕೃತಜ್ಞತೆ ಮತ್ತು ನಮ್ಮ ಅಕ್ಕನ ಬಳಗದ ಪರವಾಗಿ ಎಲ್ಲರಿಗೂ ಕೃತಜ್ಞತೆ ತಿಳಿಸ್ತೀನಿ.
ಧನ್ಯವಾದಗಳು.
ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಎನ್ನ ಕಾಲೆ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಳಶವಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ.
ನೀನು ಬಂದು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ
ಸತಿ ಲಿಂಗಪತಿ
ಶರಣ ಶರಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.